ಗಣೇಶ ಬಂದ, ಹೆಲ್ಮೆಟ್ ತಂದ. ಗಣೇಶ ಬಂದ, ಹೆಲ್ಮೆಟ್ ತಂದ, ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ. ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಗಣೇಶ ಬಂದ, ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ. ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ ಒಂಬತ್ತರಿಂದ ಹದಿನಾಲ್ಕರವರೆಗೆ ರೆಡ್ ಎಫ್ ಎಂ ಆರ್ಜೆಸ್ ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ super hits ninety three point five Red F M ಕೇಳಿ, ಮಸ್ತ್ ಮಜಾ ಮಾಡಿ.
Ninety three point five Red F M ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ, ಹೆಲ್ಮೆಟ್ ತಂದ, presented by Apollo B G S hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, ಒನ್ ಜೀರೋ ಡಬಲ್ ಸಿಕ್ಸ್ ಗೆ ಕರೆ ಮಾಡಿ. Apollo five G connected smart ambulance ಸೇವೆ ಪಡೆಯಿರಿ. Powered by Phoenix Suzuki. ಈಗ ಫೀನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ ನಾಲ್ಕು ಕಲರ್ ಆಪ್ಷನ್ಸ್ ನೊಂದಿಗೆ. Print partner number one Kannada ದಿನಪತ್ರಿಕೆ ವಿಜಯವಾಣಿ.
Television partner Edens News.
ನಿಟ್ಟಿನಲ್ಲಿ ಇವತ್ತು ವಾಹನ ಚಾಲನೆಯನ್ನು ಮಾಡೋ ನಿಟ್ಟಿನಲ್ಲಿ ಅಸುರಕ್ಷಿತ ವಾತಾವರಣವನ್ನು ನೋಡ್ತೇವೆ.
ಹ್ಮ್.
ಹೆಲ್ಮೆಟ್ ಇಲ್ದೇನೆ ಶೋಕಿಗಾಗಿ ಹೇರ್ ಸ್ಟೈಲ್ ಹಾಳಾಗುತ್ತೆ ಅಂತ ಹೇಳಿ, ಮತ್ತೆ ಕೆಲವು ಯುವ ಜನರಲ್ಲಿ ಅದರ ಬಗ್ಗೆ ಜಾಗೃತಿ ಕಾಳಜಿ ಇಲ್ವೇ ಇಲ್ಲ.
ಹೌದು. ಹೌದು.
ಅಂಥವ್ರಿಗೆ ಈ ಧಾರ್ಮಿಕ ಸಂದರ್ಭವನ್ನ ಹೋಲಿಕೆ ಮಾಡಿ ರೆಡ್ ಎಫ್ ಎಂ ಗಣೇಶ ಬಂದ ಹೆಲ್ಮೆಟ್ ತಂದ ಅನ್ನೋ ಒಂದು ಶೀರ್ಷಿಕೆಯನ್ನಿಟ್ಟು ಜನರಲ್ಲಿ ಜಾಗೃತಿ ಮೂಡಿಸಿ ಆರೋಗ್ಯ ಕಾಳಜಿಯನ್ನು ಹೆಚ್ಚು ಮಾಡೋ ನಿಟ್ಟಿನಲ್ಲಿ ಒಂದು ಮಹತ್ವದ ಹೆಜ್ಜೆಯನ್ನು ಇರಿಸಿದೆ.
ಹ್ಮ್. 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 ಓಕೆ. ಹ್ಮ್. ಹ್ಮ್.
ವಿಜಯವಾಣಿಗೂ ಸಹ ಒಂದು ಕಾಳಜಿ ಇದೆ.
ಹಾ.
ಹಾಗಾಗಿ ಈ ಕಾಳಜಿ ಸಮ್ಮಿಲನಗೊಂಡು ಒಂದು ಆರೋಗ್ಯಕರವಾದಂಥ ಸಮಾಜ ನಿರ್ಮಾಣಕ್ಕೆ ಮುಂದಡಿ ಇಟ್ಟಿದೆ.
ಹ್ಮ್.
ಇದು ಒಂದು ರೀತಿ ಯಶಸ್ವಿ ಅಭಿಯಾನ ಅಂತ ಹೇಳ್ಬೋದು.
ಹೌದು. ಸೊ ಈ ಕಾರ್ಯಕ್ರಮದಲ್ಲಿ ಏನು ಅಂತ ಅಂದ್ರೆ, ಈಗ ನಾವ್ ಆಗ ಮಾತಾಡಿಸ್ತಾ ಇದ್ದೋ, ಹೆಲ್ಮೆಟ್ ಹಾಕೋದು ಇಂಪಾರ್ಟೆಂಟ್ ಅಲ್ಲ, ಯಾವ ಹೆಲ್ಮೆಟ್ ಹಾಕ್ತಿವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ಪ್ಲಾಸ್ಟಿಕ್ ಟೈಪ್ ಹೆಲ್ಮೆಟ್ ಎಲ್ಲ ಹಾಕಿದ್ರೆ ಅದು ಸುರಕ್ಷತೆ ಇಲ್ಲ. ಯಾವ ರೀತಿ ಹೆಲ್ಮೆಟ್ ಹಾಕ್ಬೇಕು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಿಜಕ್ಕೂ ಇವತ್ತು ನೋಡ್ತಾ ಇದೀವಿ, ತುಂಬಾನೇ ಹೆಲ್ಮೆಟ್ ಸುಮ್ನೆ ಹಾಕಿದೀವಿ ಹಾಕಿಲ್ಲ ಅನ್ನೋ ರೀತಿನಲ್ಲಿ ಹೆಲ್ಮೆಟ್ ನ ಯೂಸ್ ಮಾಡ್ತಾ ಇದ್ದಾರೆ.
ಹಾ, ಹೌದು. ಹ್ಮ್.
ಆದ್ರೆ ನಿಜಕ್ಕೂ ಒಂದಷ್ಟು ಯುವ ಜನರನ್ನು ನೋಡ್ತೇವೆ, ತುಂಬಾ ಕವರ್ ಆಗಿರ್ತಕ್ಕಂಥದ್ದು, ಮಾಸ್ಕ್ ಇರೋ ಅಂಥದ್ದು, ಮತ್ತೆ ಅದು ಕ್ಲೋಸ್ ಆಗಿ ಇಲ್ಲಿ ಕ್ಯಾಪ್ ನ ಕವರ್ ಮಾಡೋ ಅಂತ ಹೆಲ್ಮೆಟ್ ನ ಹಾಕೊಳ್ಳೋದ್ರ ಮೂಲಕ ನಾವು ಒಂದ್ ವೇಳೆ ಅಪಘಾತಕ್ಕೀಡಾದ್ರೂ ಸಹ ತಲೆಗೆ ಸುರಕ್ಷತೆ ಇದ್ರೆ ಜೀವ ಬದುಕಬಹುದು ಅನ್ನೋ ನಿಟ್ಟಿನಲ್ಲಿ ಸುರಕ್ಷಿತವಾಗಿರ್ತಕ್ಕಂಥ ಒಂದು ಪರಿಪೂರ್ಣವಾದಂಥ ಹೆಲ್ಮೆಟ್ ನ ಧರಿಸಲೇಬೇಕು ಅನ್ನೋ ನಿಟ್ಟಿನಲ್ಲಿ ಆ ವಿಶೇಷವಾದಂತಹ ಒಂದು ಹೆಲ್ಮೆಟ್ ನ ರೂಪ ರೂಪಿ ರೂಪಿಸಿ ಜನರಿಗೆ ಕೊಡಲಾಗ್ತಾ ಇದೆ.
ಹೌದು. ಹ್ಮ್. ಹೌದು. ಹ್ಮ್. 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 ಹೌದು. ಹ್ಮ್. ಹೌದು.
ಆ ನಿಟ್ಟಿನಲ್ಲಿ ಎಲ್ರಿಗೂ ಒಂದು ಅಭಿಮಾನದ ಮನವಿ ಏನಪ್ಪಾ ಅಂತಂದ್ರೆ, ಸಂಪೂರ್ಣವಾಗಿ ತಲೆಯನ್ನು ಮುಚ್ಕೊಳ್ತಕ್ಕಂಥ ಶಿರಸ್ತ್ರಾಣ ಅಂದ್ರೆ ಹೆಲ್ಮೆಟ್ ನ ಧರಿಸಿ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ, ಪ್ರಾಣವನ್ನ ರಕ್ಷಿಸ್ಕೊಳ್ಳಿ, ಸುರಕ್ಷಿತ ಚಾಲನೆಗೆ ಇನ್ನೊಬ್ಬರಿಗೆ ಮಾದರಿಯಾಗಿ ನಡ್ಕೊಳ್ಳಿ ಅಂತ ಹೇಳಿ ಈ ಅಭಿಯಾನದ ಮೂಲಕ ಒಂದು ಮನವಿಯನ್ನು ಸಲ್ಲಿಸ್ತೇನೆ.
ಹ್ಮ್. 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 ಓಕೆ, ಕೊನೆಯದಾಗಿ ಏನು ಅಂತಂದ್ರೆ ಸರ್, ಈಗ ಪೊಲೀಸ್ ಭಯಕ್ಕೋಸ್ಕರ ಹೆಲ್ಮೆಟ್ ಹಾಕೋರಿದ್ದಾರೆ. ಸೊ ನಮಗೋಸ್ಕರ ಹೆಲ್ಮೆಟ್ ಹಾಕ್ಬೇಕು, ನಮ್ ಕುಟುಂಬಕ್ಕೋಸ್ಕರ ಹೆಲ್ಮೆಟ್ ಹಾಕ್ಬೇಕು, ನಮ್ ಸುರಕ್ಷತೆಗೋಸ್ಕರ ಹೆಲ್ಮೆಟ್ ಹಾಕ್ಬೇಕು ಅನ್ನೋದು ಈ ಈ ಒಂದು ಕಾರ್ಯಕ್ರಮದ ಪ್ರಮುಖ ಉದ್ದೇಶ. ಸೊ ಅದ್ರ ಬಗ್ಗೆ ಕೊನೆಯದಾಗಿ ಸಾರ್ವಜನಿಕರಿಗೆ ಏನ್ ಹೇಳ್ತೀರಾ?
ಸಾರ್ವಜನಿಕರಿಗೆ ಹೇಳ್ತಾ ಇದ್ದೀನಿ, ಕೇವಲ ಪೊಲೀಸರು ಸರ್ಕಲ್ ನಿಂತಿದ್ದಾರೆ, ನಮ್ಗೆ ತಡೀತಾರೆ, ಫೈನ್ ಹಾಕ್ತಾರೆ ಅನ್ನೋ ಭಯದಿಂದ ಹೆಲ್ಮೆಟ್ನ ಧರಿಸಬೇಡಿ.
ಹ್ಮ್. ಹ್ಮ್.
ಒಂದು ಟೂ ವೀಲರ್ನ ರೈಡ್ ಮಾಡೋ ಸಂದರ್ಭದಲ್ಲಿ ಕಡ್ಡಾಯವಾಗಿ ನಾನು ಹೆಲ್ಮೆಟ್ ಹಾಕೇ ಹಾಕ್ತೀನಿ. ಆ ಮೂಲಕ ಒಂದು ಆರೋಗ್ಯಕರವಾದಂಥ ವಾತಾವರಣಕ್ಕೆ ನಾನು ಸ್ವತಃ ಮುಂದಾಗ್ತೀನಿ ಅನ್ನೋ ಪಣವನ್ನ ಯುವಜನರು ತೊಡಬೇಕಾಗಿದೆ. ಮತ್ತೆ ಆ ಮೂಲಕ ಪೊಲೀಸರ ಕರ್ತವ್ಯಕ್ಕೆ ನಾವು ಸಹ ಸಾಥ್ ಕೊಡಬೇಕು. ನಾವೆಲ್ಲರೂ ಸಹ ಸುರಕ್ಷಿತವಾದಂಥ ಹೆಲ್ಮೆಟ್ನ ಧರಿಸಿ ಚಾಲನೆ ಮಾಡೋ ಮೂಲಕ ರೋಡ್ ಸೇಫ್ಟಿಗೆ ಮತ್ತೆ ಹೆಲ್ದಿ ಚಾಲನೆಗೆ, ಆರೋಗ್ಯಕರವಾದಂಥ ಚಾಲನೆಗೆ ಒಂದು ಚಾಲನೆ ಕೊಡೋದ್ರ ಮೂಲಕ ಇದೊಂದು ಸಾರ್ಥಕವಾದಂತಹ ಕೆಲಸವನ್ನು ಮಾಡಬೇಕಾಗಿದೆ ನಾವೆಲ್ಲರೂ.
Thank you thank you so much sir. ನೋಡಿದ್ರಲ್ಲ ವೀಕ್ಷಕರೇ, ಈ ಗಣೇಶ ಬಂದ ಹೆಲ್ಮೆಟ್ ತಂದ ಕಾರ್ಯಕ್ರಮಕ್ಕೆ ವಿಜಯವಾಣಿಯು ಕೂಡ ಸತತವಾಗಿ ಸಪೋರ್ಟ್ ಅನ್ನ ಮಾಡ್ಕೊಂಡು ಬಂದಿದೆ. ಅವರ ಒಂದು ಉದ್ದೇಶವೂ ಅಷ್ಟೇ, ಆ ಪ್ರತಿಯೊಬ್ಬರು ಕೂಡ ಹೆಲ್ಮೆಟ್ ಅನ್ನ ಧರಿಸಬೇಕು, ಸಮಾಜಕ್ಕೆ ಒಂದು ಉದ್ದೇಶವನ್ನ ಸಂದೇಶವನ್ನ ಕೊಡುವಂತಹ ರೀತಿಯಲ್ಲಿ ಹೆಲ್ಮೆಟ್ ಅನ್ನ ಧರಿಸಿ ಎಲ್ಲರೂ ಕೂಡ ಸುರಕ್ಷಿತವಾಗಿರಿ ಅನ್ನೋ ಒಂದು ಮಾತನ್ನ ಕೂಡ ಸರ್ ಹೇಳಿದ್ರು. ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.